ಮಾಡ್ರಿ. ಈ ದೇಹ ನಶ್ವರವಾಗಿರ್ತಕ್ಕಂಥ ದೇಹವನ್ನ ಬಿಟ್ಟು ಮತ್ತೊಂದು ಅಂಗಿ ಹಾಕೊಂಡು ಬರ್ಲಕ್ ಹೋಗ್ಯಾರ ಅಂತೇಳಿ ಸಭಾದಲ್ಲಿ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ. ಬಹಳ ಹೇಳುದಿಲ್ಲ ನಾ. ಈ ಹಾಲು ಮತದಲ್ಲಿ ಸೇವಾ ಮಾಡ್ಲಕ್ಕ ಈ ಸ್ಟೇಜಿಗೆ ಬಂದು ನಿಂದಿರ್ಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದ್ರೆ ಸೊನ್ಯಾಳ ಹಣಮಂತ ಗೌಡ್ರ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಅಳಗಿ ಆ?
ಇರ್ಲಿ ಏ ಶಿರ್ಸೋಣ.
ದಯವಿಟ್ಟು ಆ,
ಈಗ ಹಳಿಗೆ ಪಿಂಟು ಮಾಸ್ತರ್ ಮಾತಾಡಿಂದ ನೀವು ಅವ್ರಿಗೆ ಪಾಳೆ ಕೊಡ್ತೇವೆ.
ಆ, ಉಸ್ತು ಉಸ್ತುವಾರಿ ನೀವೆಲ್ಲ ಹಿರಿಯರು ಇನ್ ತಯಾರಿರ್ಬೇಕು. ಸಮಯ ಮೂರು ಗಂಟೆ ಮೇಲೆ ಆಯ್ತು. ಹಾ, ಗೊತ್ತಾಯ್ತು. ನೀವೆಲ್ಲ ಮೊದಲು ತಯಾರ ಹಾ ತಯಾರಿರ್ಬೇಕು. ನೀವು ಕರೆಕ್ಟ್ ನಾಲ್ಕು ಗಂಟೆಗೆ ಒಳಗಡೆನೆ ಆ, ಮುಗಿಸ್ಕೊಡ್ಬೇಕು. ಹಾ, ಒಂದು ನಿಮಿಷ ಬರ್. ಹಾ, ಆ ಕುಮಸಿಗಿ ಸಿದ್ದರಾಮ ಅಳಗಿ ಒಂದ್ ನಿಮಿಷ ಅವ್ರ ಮತ್ತೆ ಆಮೇಲೆ ನಿಮ್ಗೆ ಬಾರಿಸ್ತೀನಿ, ಬಾರಿಸಿ ನಿಮ್ಗೆ ಅವಕಾಶ ಕೊಡ್ತೇವೆ. ಅಲ್ಲ, ಸಮಯದ ಅಭಾವ ಬಹಳ. ಈಗ ನಾನು ಇಲ್ಲಿ ಯಾಕೆ ನಿಂದಿರ್ಬೇಕು ಹೇಳಕ್ಕ ತನಿಸ್ಬಿಟ್ಟದ ನನಗೆ. ಹಾ, ಗೊತ್ತಾಯ್ತಾ? ಹಾ.
ತ್ರೈಲೋಕ್ಯ ಸಂಪದ ಲೇಖೆ ಸಮುಲ್ಲೇಖನ ವಿದ್ಯೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಇವತ್ತಿನ ದಿವಸ ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಹೆಸರುವಾಸಿಯಾದಂತ, ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರು ಕೂಡ ಕರ್ನಾಟಕದಲ್ಲಿ ತಮ್ಮ ಕೀರ್ತಿ ಮುಗಿಲೆತ್ತರಕ್ಕೆ ಮೂಡಿಸಿರ್ತಕ್ಕಂಥ ನಮ್ಮ ಪ್ರೀತಿಯ ಮುತ್ಯನಾದಂತ ಸುನ್ಯಾ.